ತುಳು ರಂಗಭೂಮಿಯಲ್ಲಿ ಸಂಚಲನ ಸೃಷ್ಟಿಸಿದ ವಿಜಯಕುಮಾರ್ ಕೊಡಿಯಾಲ್ಬೈಲ್ ನಿರ್ದೇಶನದ ಕಲಾಸಂಗಮ ಕಲಾವಿದರ ವಿನಯದ ಶಿವದೂತ ಗುಳಿಗೆ ನಾಟಕದ 555ನೇ ಪ್ರದರ್ಶನದ ಸಂಭ್ರಮ ಕಾರ್ಯಕ್ರಮ ಜನವರಿ 11ರಂದು ಸಂಜೆ ನಗರದ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಹೇಳಿದ್ದಾರೆ. ತುಳು ರಂಗಭೂಮಿಯಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಪ್ರದರ್ಶನ ಕಂಡು ಅತಿ ಹೆಚ್ಚು ಪ್ರೇಕ್ಷಕರು ವೀಕ್ಷಿಸಿ ಚಾರಿತ್ರಿಕ ದಾಖಲೆ ನಿರ್ಮಿಸಿದ ನಾಟಕ ಶಿವದೂತ ಗುಳಿಗೆ ದೇಶ ವಿದೇಶದಲ್ಲಿ ಯಶಸ್ವಿ ಪ್ರದರ್ಶನ ನಡೆಯುತ್ತಿದೆ ಎಂದರು.
ಜನ ನೂದನೆ ಮಲ್ಪೊಡು, ಇನ್ನೂದನೆ ಮಲ್ಪೊಡು, ಮುನ್ನೂದನೆ ಮಲ್ಪೊಡು ಇನ್ನೊಂದು ಪೋಯಿ. ಬಟ್ ಅವು ಬೇತೆ ಬೇತೆ ಕಡೆಗೆ ಪೋಡು. ನೂದನೆ ಪ್ರದರ್ಶನ ಎಕ್ಕೂರುಡು ಬೋಡು, 200ನೇ ಪ್ರದರ್ಶನ ಕೋಟಿಕಲ್ ಪೋಂಡು, 300 ಕಾಪು ಮಾರಿಯಮ್ಮ ನಡೆ ಪೋಂಡು, 400 ಮೂಡುಬೆಳ್ಳೆ ಪೋಂಡು, 500 ಬಾಂಬೆ ಪೋಂಡು. ಆಜಿನೂತ್ಲ ಎಂಕಲ್ನ ಕೈಟಿಜ್ಜಿ. ಆಜಿನೂದನೆ ಶೋ ಕೆನರಾ ಹೈಸ್ಕೂಲ್ಡು ಪ್ರದರ್ಶನಕ್ಕೆ ಮಾರ್ಚ್ 17ಕ್ಕೆ ತಯಾರಾದುಂಡು. ಅಂಚ 555ನೇ ಶೋ ಎಂಕಲ್ ಕಲಾ ಸಂಘ ಮನೆ ಒಂಜಿ ಆಚರಣೆ ಮಲ್ಪೊಡು ನಿರ್ಧಾರ ಮಲ್ತದಿತ್ತ. ಈ ಪ್ರಕಾರ 555ನೇ ಪ್ರದರ್ಶನದ ಮೊಮೆಂಟೋ ಮಾತ್ರ ರೆಡಿ ಮಾಡ್ತಿದ್ದಿತ್ತ. ನಡುಟು ಬರ್ಸ ಬತ್ತದೊಂಜಿ ಮೂಜಿ ಪ್ರದರ್ಶನ ಎಂಕಲ್ನ ಕ್ಯಾನ್ಸಲ್ ಆಗಿ ನಡೆದವರ 552ನೇ ಪ್ರದರ್ಶನ ಹಾಕೊಂಡು ಆಂಡ ಮೊಮೆಂಟೋ ಮಾತ್ರ 555 ಕೊರೊಂದಿಲ್ಲ. ಐದು ಪಕ್ಕ ಮೂಜಿ ದಿನಟ 555ನೇ ಹಾಕೊಂಡು ಆಯ್ತಾ ಬೆರಿಕ್ ಮೂಜಿ ದಿನ ಮುಂದೆಂಗ್ಲ ಸ್ಪಷ್ಟವಾದ ಪನ್ನೊಂದಿಲ್ಲ. ಇಕ್ಲೆ ಮಾತ್ರೆಗಳ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಂದಿಲ್ಲ. ಅಂಚನೆ ಜನವರಿ 19ಕ್ಕೆ 5 ಗಂಟೆಗೆ ಅಡ್ಯಾರ್ ಗಾರ್ಡನ್ ವ್ಯವಸ್ಥಿತವಾದ ಒಂಜಿ ಕಾರ್ಯಕ್ರಮ ಮಾಡ್ದ. ಈ ದುಂಬು ಯಾ ನಿಕ್ಲೆ ಲೆಪ್ಪುನಾಗ ಪೂರ ನಿಕ್ಲೆ ಕುಲ್ಲುನ ವ್ಯವಸ್ಥೆಯಲ್ಲಿ ಪೂರ ಸರಿ ಇತ್ತೀಚಿ. ಎಂಜ ಪಂಡ ಗೇಟ್ ಉತ್ತು ದಿನ ಪ್ರೆಸ್ ತಕ್ಕುಲು ಏರು ಆಡಿಯನ್ಸ್ ಏರು ಗೊತ್ತಾಗ್ತಿಜಿ ಮತ್ತೆ ತಪ್ಪು ನಡತದೆ ನಿಕ್ಲೆ. ಆಂಡ ಈ ಸರ್ತಿ ಪ್ರೆಸ್ಗೆ ನಿಕ್ಲೆ ಪ್ರೆಸ್ ಅಂತ ಕಾರ್ಡ್ ಬೇತನೆ ಕೊರ್ಪ ಇಂಕುಲು ನಿಕ್ಲೆ ಕುಲ್ಲುನ ಒಂಜಿ ಪ್ಲೇಸ್ಲ ಪ್ರೆಸ್ಗೆ ಸಪ್ರೇಟ್ ಆದ ಫ್ರಂಟ್ ಉಪ್ಪುಂಡು. ಕಾರ್ಯಕ್ರಮಕ್ಕೂ ವಿನಯ್ ಗುರುಜಿ ಆಶೀರ್ವಚನ ಮಲ್ಪರೆ, ದೀಪ ಪ್ರಜ್ವಲನೆ ಮಲ್ಪರೆ ಬರೊಂದುಲ್ಲೆರ್. ಅಂಚನೆ ನೆಟ್ ಆಮಂತ್ರಣ ಪತ್ರಿಕೆ ಉಂಡು ಮಾತ್ರೆಗಳ ಕೊರ್ಪ. ಬೊಕ್ಕ ಸ್ವರಾಜ್ ಶೆಟ್ಟಿ ರಡ್ಡೆ ಜನ ತೋಜೊಂದುಪ್ಪ. ಅಣ್ಣ ನೆತ್ತ ಪಿರವುಡೊಂಜಿ ಎಲ್ಪ ಎಲ್ಪ ಜನತ ಬೆಗರುಂಡು. ಬೇತೆ ಬೇತೆ ಟೆಕ್ನಿಷಿಯನ್ಸ್, ಸಂಗೀತದ ಅವಡು, ಸೆಟ್ಟಿಂಗ್ ಅವಡು, ವರ್ಣಾಲಂಕಾರಡು, ಬೇತೆ ಬೇತೆ ವಿಭಾಗದ ಬೆಂಕಿನ ಕುಲ್ಲುಲ್ಲೆರ್. ಅಕ್ಲೆನ್ ಪೂರ ಒಂಜಿ ಸ್ಮರಣಿಕೆ ಕೊರ್ದು ಗೌರವ ಮಲ್ಪುನಂಚಿನ ಕಾರ್ಯಕ್ರಮ. ಪಟ್ಲ ಸತೀಶ್ ಶೆಟ್ಟರ್ ಶೀರ್ಷಿಕೆ ಪದ್ಯ ಬಂತೇರು. ಅಂಚನೆ ದೇವದಾಸ್ ಕಾಪಿಕಾಡ್ ಒಂಜಿ ಧೂಪದಾರತಿದ ಪದ್ಯ ಅವಲ ಎಂಕಲ್ನ ಯಶಸ್ಸಿಗೊಂಜಿ ಮೂಲ ಕಾರಣ ಅಕುಲ ಈ ಕಾರ್ಯಕ್ರಮ ಭಾಗವಹಿಸುವರು. ಜೊತೆಟ್ ರಕ್ಷಿತ್ ಶೆಟ್ಟರ್ ಈ ನಾಟಕವನ್ನು ತುಯ್ಯರ ಬರಬಲ್ಲೆರು, ಅನುಶ್ರೀ ಬರಬಲ್ಲೆರು, ಗುರು ಕಿರಣ್, ಹಿರಿಯ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಬರಬಲ್ಲೆರು. ಬೊಕ್ಕ ಬೇತೆ ಬೇತೆ ಸಿನಿಮಾ ತಾರೆಲ್ಲ ಈ ಕಾರ್ಯಕ್ರಮ ಭಾಗವಹಿಸುವರು. ಪೂರೆಲ್ಲ ಹೆಚ್ಚಿನ ಮಸ್ತ್ ಸೆಲೆಬ್ರಿಟೀಸ್ ಬರಬಲ್ಲೆರು. ಈ ಕಾರ್ಯಕ್ರಮದ ಮಧ್ಯೊಡೊಂಜಿ ವೈಯಕ್ತಿಕವಾಯಿನ ಒಂಜಿ ನಾನು ಇನ್ನು ದಿನ ಒಂಜಿ ಕನ ಇತ್ತಂದ್ರೆ ಎನ್ನ ಪಪ್ಪ ಬಕ್ಕ ಅಮ್ಮನ ಪುದರ್ಡ್ ಒಂಜಿ ಪ್ರತಿ ವರ್ಷ ಒಂಜಿ ಅವಾರ್ಡ್ ಕೊರಡು ಒಂದು. ಆ ಅವಾರ್ಡ್ ಈ ಸಂದರ್ಭ ಯಾನು ಕೊರೊಂದಿಲ್ಲ. ಅವು ಹಿರಿಯ ಅಂಕಣಕಾರ, ಪತ್ರಕರ್ತ, ರಂಗಕರ್ಮಿ ಪರಮಾನಂದ ವಿ ಸಾಲ್ಯಾನ್ ಅರೆಗ್ ಎಲ್ಲಂಜಿ ಕೊರೊಂದುಲ್ಲ ಈ ಅವಾರ್ಡ್ನ ಪ್ರತಿ ವರ್ಷ. ಅಂಚನೆ ಆ ಅವಾರ್ಡ್ ಐತ ಒಟ್ಟಿಗೆ ಒಂಜಿ 50,000 ರೂಪಾಯಿ ಹಿರಿಯ ಕಲಾವಿದರಿಗೆ ಕೊರ್ಪನಂಚಿನ ಒಂಜಿ ಯೋಜನೆ ಎನ್ನ ಸೈಡ್ ಅವನದು. ಅಂಚನೆ ಕಾರ್ಯಕ್ರಮದ ಬೊಕ್ಕ ಸ್ಥಿತಿ ನಾಟಕ ಪ್ರದರ್ಶನ ಹಾಕೊಂಡು ನಾಟಕ ನಿಕುಲು ಸುರೂತ ಪ್ರದರ್ಶನ ತೂದಿತ್ತಾಗ ಎಲ್ಲ ಪೂರ ಫ್ರೆಶ್ ಉಪ್ಪುಂಡು. ಸೆಟ್ಟಿಂಗ್ ಆವಡು, ಕಾಸ್ಟ್ಯೂಮ್ಸ್ ಆವಡು, ಪೂರ ಫ್ರೆಶ್ ಮಲ್ದೈತೆ. ಸುಮಾರು 10-15 ಸಲ ಮಲ್ತಾತಂದ್ರೆ ಆಂಡ ಈ 555ಕ್ಕೋಸ್ಕರ ಕೂಡ ಫ್ರೆಶ್ ಮಲ್ದ. ಮಲಯಾಳಂ ಆವೃತ್ತಿ ಎಂಕುಲು ತಯಾರು ಮಲ್ತಿದ್ದ. ಅಂಡ ಡೇಟ್ಸ್ ಪ್ರಾಬ್ಲಮ್ ಇತ್ತಿನ ಹಿಡ್ದವರು ಮೇಡ್ದು ಪಕ್ಕ ರೈನಿ ಸೀಸನ್ ಅವಿನ ರಿಹರ್ಸಲ್ ಮಾಡ್ತದೆ. ಮಲಯಾಳಂ ಪೋನಂಡು 49 ಶೋ ಇತ್ತೆ ಕನ್ನಡ ಪ್ರದರ್ಶನ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕೇರಳ ರಾಜ್ಯ, ಕರ್ನಾಟಕಾದ್ಯಂತ ಪ್ರದರ್ಶನ. ಫೆಬ್ರವರಿ 9 ಬ್ಯಾರಿಂಡ್ ಪ್ರದರ್ಶನ ಹಾಕೊಂಡು ಅಂಚನೆ ಕೂಡ ರಿಪೀಟ್ ದುಬೈಗೆ ಪೋನಂಡು. ದುಬೈಡ್ ಕನ್ನಡ, ತುಳು ಬೊಕ್ಕ ಮಲಯಾಳಂ ಮೂಜಿ ಲ್ಯಾಂಗ್ವೇಜ್ ಈ ನಾಟಕ ಪ್ರದರ್ಶನಕ್ಕೆ ಕೂಡ ಪ್ರದರ್ಶನಕ್ಕೆ ತಯಾರಾದುಂಡು. ಅಂಚನೆ ಮಸ್ಕತ್ ಎಂಕಲ್ನ ಮಿತ್ರೆ, ಕರಾವಳಿ ಫ್ರೆಂಡ್ಸ್ the ಮಿತ್ರೆ ಹಿತೇಶ್ ಒಂದು ಮಸ್ಕತ್ಗೆ ಕೂಡ ಅಂಚನೆ ರಡ್ಡು ಮೂಜಿ ಭಾಷೆ ಪ್ರಯೋಗಕ್ಕೆ ತಯಾರಾದುಂಡು. ಮೈಸೂರು, ಬ್ಯಾಂಗ್ಳೂರು ಪೂರ ಎಂಕುಲು ಮರಿಯಾಲದ ತಿಂಗಳು ದೀಪ ದಾಯೆಪಂಡ ಮೂಲು ಟೈಮ್ ಡೇಟ್ ಸಿಜ್ಜಂದೆ ಅವರ ಮರಿಯಾಲಡ್ ಕೂಡ ಬೆಂಗಳೂರು 10ನೇ ಪ್ರದರ್ಶನ ಜುಲೈ 21 ತಾರೀಕಿಗೆ ಒಂಜೇ ದಿನ ಮೂಜಿ ಪ್ರದರ್ಶನ ಕಲಾಕ್ಷೇತ್ರದ ಈ ನಾಟಕ ಪ್ರದರ್ಶನ ಇರೋದು. ತುಳು ರಂಗಭೂಮಿ ಒಂಜಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಪ್ರೇಕ್ಷಕರು ತೂದು ಅತಿ ಹೆಚ್ಚು ಪ್ರದರ್ಶನ ದಿನ ಪ್ರಥಮ ನಾಟಕ ಅಂತ ಬಂದ್ರೆ ಮಸ್ತ್ ಖುಷಿ ಆವೊಂದು. ನಿಕ್ ಮಾಧ್ಯಮ ಬಂಧುಲು ನಿಕಲ್ನ ಸಂಘಟಕ ಮಿತ್ರರನ್ನ, ಕಲಾಭಿಮಾನಿಗಳನ್ನ, ಅಂಚನೆ ಬೇತೆ ಬೇತೆ ನಾಟಕ ತಂಡದ ಸಪೋರ್ಟ್ ಎಂಕ್ಲೆಗ್ ಈ ನಾಟಕಕ್ಕೂ ತಿಕ್ಕದು ಮಾತ್ರ ಈಗ ಹಾರ್ದಿಕವಾದ ನಿಕ್ಲೆನ್ ಸ್ವಾಗತ ಮಾಡ್ತಂದುಲ್ಲ.
ನಟರಾದ ಸ್ವರಾಜ್ ಶೆಟ್ಟಿ ಈ ಸಂದರ್ಭ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದರು.
ವೇದಿಕೆ ಮಾಧ್ಯಮ ಮಿತ್ರರಿಗೆ ಸುರುಕಾದ ಸೊಲ್ಮೆರೆಡ್ ಸಂದವೊಂದುಲ್ಲ. ಇನ್ನೇನು ಕೆಲ ಮಾತೆನೆಲ್ಲ ಆಶೀರ್ವಾದಡ್ 555ನೇ ಪ್ರದರ್ಶನ ಇಲ್ಲ 21 ತಾರೀಕಿಗೆ ತೂವೊಂದುಲ್ಲಾರ್. ಏತೆ ಪಂಡ ಎಂಕುಲೊಂಜಿ ಈ ಒಂಜಿ 4 ವರ್ಷ ದಾದಪುರ ಬೈದನ ಬಂಗ ಬೈದನ ಪೂರೆಲ್ಲ ಒಂಜಿ ಎದುರುಗು ತೋಚ್ಪಾಯಿನ ನಿಕುಲು. ದಾದ ಪಂಡ ಸಿನಿಮಾದ ಒಂಜಿ ಪ್ರಮೋಷನ್ ಆ ಲೆವೆಲ್ ಆಪಿನ ತೂದಿತ್ತ ನಮ್ಮ. ಸೊ ಈ ಒಂಜಿ 4 ವರ್ಷ ಶಿವದೂತ ಗುಳಿಗೆದ ಬೇತೆ ಬೇತೆ ಪೇಪರ್, ಬೇತೆ ಬೇತೆ ಯೂಟ್ಯೂಬ್ ಚಾನಲ್ ಆಯ್ತು ಒಂಜಿ ಅಬ್ಬರನ ತೋಜಪಾಯಿನ ನಿಕುಲು. ಸೊ ಬೇತೆ ಕನ್ನಡದಕ್ಲೆಗ್ಲ ಆ ನಾಟಕನ ಗೊಬ್ಬರ ಐತೆ ಎಂಕುಲು ಒಲ್ಪ ಒಲ್ಪ ಪಿದೇಡ ಮಂತದನ ಐತ ಪ್ರಚಾರ ಮುಲ್ಪ ಐನೆಡ್ದಾತ್ರ ಅಕ್ಲೆಗ್ ಗೊಬ್ಬೋಡು ಪನ್ಪಿನ ಮನಸ್ಸಾಂಡ್. ಸೊ ಮುಲ್ಪ ಪ್ರಚಾರ ಮಂತದಿನ ನಿಕುಲು. ಸೊ ಈ ನನ್ನ ದುಂಬಗ್ಲ ಎಂಗ್ಲೆಗ್ ಒಂಜಿ ಒಂಜಿ ಸರದ ಮಟ್ಟ ಎತ್ತೋಡ ಇಡ್ಲ ಜಾಸ್ತಿ ಮನ್ಪೋಡು ಪನ್ಪಿನ ಮಸ್ತ್ ಮಲ್ಲ ಕನದಿ ಒಂದ ಇದ ತಪ್ಪುಲು ಇಜ್ಜಿಂದ ಬಂದು ತೊಜಪಾದ ಕೊಡ್ತಿತ್ತಿನ ನಿಕುಲು. ನಿಕಲ ಬೆಂಬಲ ಎಂಚಿನ ಎಂಕಲ ಮೇ ದೇಪಲೊಪ್ಪಡು ಒಂಜಿ ಸರ ಮುಟ್ಟನ ಮುಟ್ಟನ ನಿಕಲ್ನ ಆಶೀರ್ವಾದ ಎಂಕಲ ಮೇ ತುಪ್ಪಡು ಕೇಳೋದಿಲ್ಲ. Thank you so much.
ಜೊತೆಗೆ ಈ ನಾಟಕದ ಸಮಾರಂಭಡ್ ಒಂಜಿ ಹೊಸ ತುಳು ಸಿನಿಮಾ ಸುಮಾರು ಸಮಯ ಸಿನಿಮಾಕ್ಕೆ ಬರಂದೆ ಒಂಜಿ ತುಳು ಸಿನಿಮಾದ ಘೋಷಣೆಲ್ಲ ಈ ಸಂದರ್ಭಡು ಆ ಒಂದೊಂದು ಟೈಟಲ್ ಅನೌನ್ಸ್ ಮಲ್ತೊಂದುಲ್ಲ ಸಂದರ್ಭಡು. ಎ ಕೆ ವಿಜಯ್ ಕೋಕಿಲ ಈ ನಾಟಕಕ್ಕೂ ಸುಮಾರು 35 ವರ್ಷದ ಎನ್ನ ರಂಗಪಯಣಡ್ ಎನ್ನ ಪೂರ ನಾಟಕಕ್ಕೂ ಸಿನಿಮಾಗೂ ಸಂಗೀತ ನಿರ್ದೇಶನ ಮಾಡ್ತದೆ. ಈ ನಾಟಕಕ್ಕೆ ವಿಶೇಷವಾದ ವಸ್ತ್ರಾಲಂಕಾರ ಆರೇ ಮಲ್ತಾರೆ. ಇತ್ತೆಲ್ಲರೂ ಪುಲ್ಲುನ ಮಿಷನ್ ಹಿಡಿದೆಲ್ಲ ಕೊಂದು ಬರ್ತೀನಿ. ಈ ವರ್ಷ ಪುಲ್ಲೊಂದೇ ಪೋಯಾರು. ಹಿತೇಶ್ ಬಂದು ಕರಾವಳಿ ಫ್ರೆಂಡ್ಸ್ ಮಸ್ಕತ್ ಇಂಕಲ್ನ ಆಯೋಜಕರಲ್ತ ಪ್ರೇಮ್ ಶೆಟ್ರ್ ಈ ಇದು 555ನೇ ಪ್ರದರ್ಶನ ಮಲ್ಪರೆ ಎನ್ನ ಒಟ್ಟಿಗೆ ಸುಮಾರು ದಿನದಿಂಚ ಕೆಲಸ ಮಾಡ್ತಂದ್ರೆ ಎಂಕಲ್ನ ಪೂರ ನಾಟಕ ಮುಂಬೈ ಪ್ರದರ್ಶನ ಮಾಡಿ ಮತ್ತು ಒರಿಯರ್ದೊರಿಯಸಲ್ ಫಸ್ಟ್ ದುಬೈ ವಿದೇಶದ ಪೂರ ಡಿಸ್ಟ್ರಿಬ್ಯೂಷನ್ ಸಿನಿಮಾದ ಮಲ್ದಿನಿ ನಾಟಕಲ ಮಲ್ದಿನಿ ಪ್ರೇಮ್ ಶೆಟ್ಟಿ ಸುರತ್ಕಲ್. ಅಂಚನೆ ನಿತೇಶ್ ಇಂಕಲ್ನ ಈ ನಾಟಕಡ್ ಸುರುತ ಬಕ್ಕ ಕೈಲಾಸ ಬಕ್ಕ ವೈಕುಂಠಡ್ ಗುಳಿಗನ ಪಾತ್ರ ಮಲ್ಪುನ ನಿತೇಶ್ ಪೂಜಾರಿ ಎಲಿಂಜೆ. ಸ್ವರಾಜ್ ಎನ್ನ ಮೆಗ್ಗೆ 35 ವರ್ಷದ ಎನ್ನ ರಂಗಪಯಣಡ್ ಯಾನು ಬರೆದುಪ್ಪೆ ನಿರ್ದೇಶನ ಮಲ್ತುಪ್ಪೆ ಅಂಡ ತಂಡದ ಸಮಗ್ರ ಒಂಜಿ ನಿರ್ವಹಣೆ ಮಲ್ದಿನಿ ಅವು ಕ್ರೆಡಿಟ್ ಅರಗೆ ಬೋರ್ಡು. ಈಗಲ ಈ ನಾಟಕದ ಒಂಜಿ ಮಲ್ಲ ದಾಖಲೆದ ಮಂಡ ತೆಲಂಜಿ 551ನೇ ಪ್ರದರ್ಶನ ಮೂಜಿ ಕ್ಯಾನ್ಸಲ್ ಆಗಿ ಹಿಡಿದವರ 551 ಪ್ರದರ್ಶನಗಳ ಅಭಿನಯ ಮಲ್ದಿನ ಏಕೈಕ ಕಲಾವಿದೆ ಆರು ರಜಿತ್. ಒಂಜಿ ಪ್ರದರ್ಶನಗಳ ತಪ್ಪಾದಿದ್ದಾರೆ, ಬೇತೆ ಎಲ್ಲ ತಪ್ಪಾದಿದ್ದಾರೆ. ಜ್ವರ ಬಂದಾಗ ತಿಂಗಳ ಕೋಲ ಅನ್ನಾಗ ದದನ್ನ ಮತ್ಮೆದ ಫಂಕ್ಷನ್ ಇದ್ದರೆ ಒಂಜೊಂಜಿ ರಡ್ಡೆಡ್ಡು ಶೋಗು ಕೆಲವರು ಕಲಾವಿದರು ನಿಂತಿದ್ದಾರೆ. ಬಟ್ ಈ ನಾಟಕದ ಪೂರ್ತಿ 551 ಪ್ರದರ್ಶನಗಳ ಅಭಿನಯ ಮಲ್ದಿನ ಕಲಾವಿದೆ ರಜಿತ್ ವಿಷ್ಣುನ ಪಾತ್ರ. ಈ ನಾಟಕದ ಮೂಜಿ ಪಾತ್ರ ಮಲ್ದಿರಾರು ವಿಷ್ಣುನ, ಗುರಿಕಾರನ, ಅಂಚನೆ ಚಾಮುಂಡಿನೊಟ್ಟಿಗೆ ಪಿಲಿ. ಸೂಕ್ಷ್ಮವಾದ ತೂಪಿನಕುಲು ಬೇತೆ ರಂಗಭೂಮಿದಕುಲು ಕನ್ನಡ ಕಲಾವಿದರು ಕೇಂದ್ರ ಉಂಡ ಪಿಲಿ ಮಲ್ದಿ ನೀರು ಬಂದು ಅಂಡ ಪಿಲಿತ ಹಾವ ಭಾವ ಭಾರಿ ಶೋಕಾಧಾರ ಇಟ್ಟು ಪ್ರದರ್ಶನ ಕೊಡ್ತಾರೆ. ಪಾತ್ರೆದಾರ ಒಂಜಿ ಸಂತೋಷ ಕೂಟದ ಲೆಕ್ಕ ನಿಕಳ ಇಂಚನೆ ಒಂಜಿ ತೆರಿಪಾಗ ಅಂದಲಿತ್ತೀನಿ ಇನ್ವಿಟೇಷನ್ ಕೊರ್ದು ಬಿಡ್ತೋಲಿತ್ತಂದ್ರೆ ಅವರ ಸೇರುಗ ಅಂದ ಸುಮಾರು ಸಮಯ ತಿಕ್ಕಂದ ಮಾತಾಡತ್ತ ದಾದಲ್ಲ ಕೇಂದ್ರ ಇತ್ತದ. ಹಾಂ, ಮಾಧ್ಯಮ ಮಿತ್ರರನ್ನ ಒಂಜಿ ಬೇಡಿಕೆದ ಲೆಕ್ಕ ಹಿಂದೆ ಪಟ್ಟದಾತಂದ ಅಣ್ಣ ಒಂಜಿ ಬಿಡುಗಡೆ ಅಂತ ಒಂಜಿ ಬೋರ್ಡ್ ಒಂಜಿ ಪೋಸ್ಟರ್ ಫೋಟೋக்கு ಬೋರ್ಡ್ ಅಂತ ಕೆಲವರು ಒಂಜಿ ಕೊರೊಂದಿಲ್ಲ. ವರ್ಷ ಒಂದು ಮಣಿಕಟ್ಟ ಮೈಮೆ ಇರುವ ವರ್ಷ ಮೈಕುಲ್ ಮಲ್ದ ಅವೊಂಜಿ 200 ಶೋ ಮುಟ್ಟ ಪ್ರದರ್ಶನ ಆತನೆ ಈ ಲೆವೆಲ್ ಅತ್ತೆ ನೀನು ಡೈಲಿ ಆಗ್ತದೆ. ತಿಂಗಳು ಒಂಜಿ 10 ಶೋ, ತಿಂಗಳು ಒಂಜಿ 15 ಶೋ ಇಂಚ ಆತನೆ, 5 ಶೋ ಇಂಚ ಆತನೆ. ಬಟ್ ಅವು ಏನಿತ್ತೆ ಈ ಫಾರ್ಮ್ಯಾಟಿಗೆ ಕಂತೀನಿ ಇಂಜಿನ ರೆಕಾರ್ಡಿಂಗ್ ಬೊಕ್ಕ ಸೆಟ್ಟಿಂಗ್ ಫಾಸ್ಟ್ ಚೇಂಜ್ ಆಪಿನ ಮಲ್ತಿ ಬೊಕ್ಕ ಆ 200 ಸಂಖ್ಯೆ ನಾನು ಬಿಡ್ದು ನಂಬರ್ 1 ಹಿಡ್ದು ನಾನು ಆರಂಭ ಮಾಡ್ತೆ. ಕೋಡೆ 33ನೇ ಶೋ ಆಂಡ್ ಅವು ಶೋ ಆಯಿಲ್ಲ ಪ್ರಾಬ್ಲಮ್ ಆಯ್ನ ನಿಮ್ಮ ಡೇಟ್ಸ್ ಪ್ರಾಬ್ಲಮ್. ಇತ್ತ ಮೈತಿದ್ದಿ ಡ್ರಾಮಾ ಅಲ್ಲ ಇತ್ತೆ ಒಂದು ಯಾರು ಕಡಿಮೆ ಬುಡ್ನ ಶೋ 100 150 ಶೋ ಆಂಡ್ ಬುಡ್ನ ಓ ಡೇಟ್ಸ್ ಇಜ್ಜ ಅಂತ. ಸ್ಯಾಟರ್ಡೆ ಸಂಡೇ ಅಂತೂ ಇದ್ದೇ ಇಜ್ಜೆ ಇಜ್ಜೆ ಅಂತ, ವೀಕ್ ಡೇಸ್ ಎಲ್ಲ ಇಜ್ಜೆ. ಅಪ್ಪ ಮೈತಿದ್ದಿ ಡ್ರಾಮಾ ಇಜ್ಜೆ ಅನ್ಕೋರು ಐಕ್ಯಾನು ಲೇಟ್ ಮಾಡ್ತೀನಿ ಬೇರೆ ಡ್ರಾಮಾ ಕೊರಿಯರ್.
ಬೇರೆ ಡ್ರಾಮಾ ಕೊರ್ಜೈಕೆ ನೋಡ ಕೊರಿ ಬೊಕ್ಕ ಡೇಟ್ಸ್ ಬೋರ್ಡ್ ಇತ್ತೆ ಮಲಯಾಳಂಲ ಲೇಟ್ ಮಲ್ತೀನಿ ನೋಡ ಮಲ್ತಿದಾಯ ಬೊಕ್ಕ ಡೇಟ್ಸ್ ಬೋರ್ಡ್ ಮೈತಿದಿ ಫೆಬ್ರವರಿ ಬೊಕ್ಕ ಒಂಜಿ 30 ಶೋ ಕಂಟಿನ್ಯೂ ಉಂಡು. ಅವು ಒಂಜಿ ಬ್ಲಾಕ್ ಮಲ್ತು ದೀತೀನಿ ನಾನು ಆ ಡೇಟ್ಸ್. ದಾಮಂಡ ಈಜಿನ ಡ್ರಾಮಾ ಈ ರೀತಿ ಪಂಡನೆ ಪನ್ಪೇರು ಈಜಿನ ಅವು ಅಂತೆ ಆತು ಪೋಯಿ ಜತ್ತ ಅಂದು ಅಂತೆ. ಆ್ಯಕ್ಚುಲಿ ಡ್ರಾಮಾ ಪೋತು, ಆ ಡ್ರಾಮಾಗೆ ಡೇಟ್ಸ್ ಇಜ್ಜಿ, ಪ್ರಾಬ್ಲಮ್ ಅವಾಯಿ. ಆ ಐಕ್ಯಾನ್ ಒಂಜೊಂದು ದಿನ ರಡ್ಡ್ ರಡ್ಡ್ ಮಲ್ಪುನು, ಒಂಜಿ ಗಂಟೆ ಗುಳಿಗೆ ಮಲ್ತು, ಒಂಜಿ ಗಂಟೆ ಮೈತಿದಿ ಮಲ್ಪುನು, ಒಂಜಿ ಗಂಟೆ ಮೈತಿದಿ ಮಲ್ತು ಗುಳಿಗೆ ಮಲ್ಪುನು ಆಯ್ತು.
ಮೈತಿದಿ ನಾಟಕ ಕ್ಯಾಸೆಟ್ ಪೌರಾಣಿಕ ಕಷ್ಟ.
ಹಾಂ. ಹ್ಮ್.
ಮೈತಿದಿಗೆ ಫಸ್ಟ್ಗೆ ಕ್ಯಾಸೆಟ್ ರೆಕಾರ್ಡ್ ಮಾಡಿದ್ರೆ ಅವರು ರಂಗಭೂಮಿಗೆ ಫಸ್ಟ್ ಒಂದು ಕ್ರಾಂತಿ ಕಾಣುತ್ತಾರೆ.
ಹ್ಮ್. ಹ್ಮ್.
ಎಂಚ ಮೈತಿದಿ ಬಂಡ ಕ್ಯಾಸೆಟ್ ಫಸ್ಟ್ಗೆ ರೆಕಾರ್ಡ್ ಮಾಡ್ತಾರೆ.
ಹಾಂ. ಅಂದ್ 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 ರೆಕಾರ್ಡೆಡ್ ಡ್ರಾಮಾ.
ಬಂಡ ಡೈಲಾಗ್ ಅವನು ಸ್ಪಾಟೆಡ್ ಬಂಡ.
ಇಜ್ಜಿ, ಆ್ಯಡ್ ಮಲ್ಪೆರ್ನ ಇಜ್ಜತೆ ಇದಲ್ಲ ದಿನಕ್ಕೊಂಜೊಂಜಿ ಪಾತ್ರನೇ ಇಜ್ಜತೆ ಇನಿ ತಿನ್ನ ಡೈಲಾಗ್ ಎಲ್ಲ ಇಜ್ಜಿ, ಎಲ್ಲ ತಿನ್ನ ಡೈಲಾಗ್ ಎಲ್ಲ ದಾಲ ಒಂಜೆ ಸೇಮ್ ಅಂಚನೆ. ಬೊಕ್ಕ ಸ್ಪಷ್ಟವಾದ ಕೇನುಂಡು.
ಫಸ್ಟ್ ಟೈಮ್ ಕಾಣುತ್ತಾರೆ.
ಮ್ಯೂಸಿಕ್ ಡೈರೆಕ್ಟರ್ ನೆರ್ರೆ ಇಜ್ಜಿ, ಇನಿ ಅವ್ಲು ಕೊಡ್ತಾರೆ ಕೋಡ ಇನಿ ಕೊರ್ತು ಜ ನೆರ್ರೆ ಇಜ್ಜಿ, ಒಂಜಿ ಲೆಕ್ಕ ಪೋಪುಂಡು.
ಫಸ್ಟ್ ಟೈಮ್ ಕಾಣುತ್ತಾರೆ.
ವರ್ಷ ತುಂಬ ಒಂದು ಮಣಿಕಂಠ ಮಹಿಮೆ ಇರುವ ವರ್ಷ ತುಂಬ ಇಂಕುಲು ಮಲ್ತ ಅವೊಂಜಿ 200 ಶೋ ಮುಟ್ಟ ಪ್ರದರ್ಶನ ಆತನೆ. ಈ ಲೆವೆಲ್ ಆತ ಇಂಜಿನ ಡೈಲಿ ಆಗ್ತದೆ. ತಿಂಗಳಿಗೆ ಒಂಜಿ 10 ಶೋ, ತಿಂಗಳಿಗೆ ಒಂಜಿ 15 ಶೋ ಇಂಚ ಆತನೆ, 5 ಶೋ ಇಂಚ ಆತನೆ. ಬಟ್ ಅవి ಏನಿತ್ತೆ ಈ ಫಾರ್ಮ್ಯಾಟ್ಗೆ ಕಂತೀನಿ ಇಂಜಿನ ರೆಕಾರ್ಡಿಂಗ್ ಬೊಕ್ಕ ಸೆಟ್ಟಿಂಗ್ ಫಾಸ್ಟ್ ಚೇಂಜ್ ಆಪಿನ ಮಲ್ತಿ ಬೊಕ್ಕ ಆ 200 ಸಂಖ್ಯೆ ನಾನು ಬುಡ್ದು ನಂಬರ್ 1 ಹಿಡ್ದು ನಾನು ಆರಂಭ ಮಲ್ತೆ. ಕೋಡೆ 33ನೇ ಶೋ ಆಂಡ್. ಅವು ಶೋ ಆಯಲ್ಲ ಪ್ರಾಬ್ಲಮ್ ಆಯ್ನ ಡೇಟ್ಸ್ ಪ್ರಾಬ್ಲಮ್. ಇತ್ತ ಮೈತಿದ್ದಿ ಡ್ರಾಮಲ್ಲ ಇತ್ತೆ ಒಂಜಿ ಯಾನ್ ಕಡಿಮೆ ಬುಡ್ನ ಶೋನೇ ಒಂಜಿ 100 150 ಶೋ ಆಂಡ್ ಬುಡ್ನ ಓ ಡೇಟ್ಸ್ ಇಜ್ಜ ಅಂತ. ಸ್ಯಾಟರ್ಡೆ ಸಂಡೇ ಅಂತೂ ಇದ್ದೇ ಇಜ್ಜೆ ಇಜ್ಜಿ ಅಂತ, ವೀಕ್ ಡೇಸ್ ಎಲ್ಲ ಇಜ್ಜಿ. ಅಪ್ಪಗ ಮೈತಿದ್ದಿ ಡ್ರಾಮಾ ಇಜ್ಜಿ ನಾನು ಕೊರಿ ಐಕ್ಯಾನು ಲೇಟ್ ಮಾಡ್ತೀನಿ. ಬೇರೆ ಡ್ರಾಮಾ ಕೊರಿಯರ್ ಬೇರೆ ಡ್ರಾಮಾ ಕೊರ್ಜ ಐಕೆ ನೀನು ಮಾಡ ಕೊರಿ ಬೊಕ್ಕ ಡೇಟ್ಸ್ ಬೋರ್ಡ್. ಇತ್ತೆ ಮಲಯಾಳಂಲ ಲೇಟ್ ಮಾಡ್ತೀನಿ ನೀನು ಮಲ್ತಿದಾಯ ಬೊಕ್ಕ ಡೇಟ್ಸ್ ಬೋರ್ಡ್. ಮೈತಿದಿ ಫೆಬ್ರವರಿ ಬೊಕ್ಕ ಒಂಜಿ 30 ಶೋ ಕಂಟಿನ್ಯೂ ಉಂಡು. ಅವು ಒಂಜಿ ಬ್ಲಾಕ್ ಮಲ್ತು ದೀತೀನಿ ನಾನು ಆ ಡೇಟ್ಸ್. ದಾಮಂಡ ಈಜಿನ ಡ್ರಾಮಾ ಈ ರೀತಿ ಪಂಡನೆ ಪನ್ಪೇರು ಈಜಿನ ಅವು ಅಂತೆ ಆತು ಪೋಯಿ ಜತ್ತ ಅಂದು ಅಂತೆ. ಆ್ಯಕ್ಚುಲಿ ಡ್ರಾಮಾ ಪೋತು, ಆ ಡ್ರಾಮಾಗೆ ಡೇಟ್ಸ್ ಇಜ್ಜಿ, ಪ್ರಾಬ್ಲಮ್ ಅವಾಯಿ. ಆ ಐಕ್ಯಾನ್ ಒಂಜೊಂದು ದಿನ ರಡ್ಡ್ ರಡ್ಡ್ ಮಲ್ಪುನು, ಒಂಜಿ ಗಂಟೆ ಗುಳಿಗೆ ಮಲ್ತು, ಒಂಜಿ ಗಂಟೆ ಮೈತಿದಿ ಮಲ್ಪುನು, ಒಂಜಿ ಗಂಟೆ ಮೈತಿದಿ ಮಲ್ತದು ಗುಳಿಗೆ ಮಲ್ಪುನು ಆಯ್ತು.
ಮೈತಿದಿ ನಾಟಕ ಕ್ಯಾಸೆಟ್ ಪೌರಾಣಿಕ ಕಷ್ಟ.
ಹಾಂ. ಹ್ಮ್.
ಮೈತಿದಿಗೆ ಫಸ್ಟ್ಗೆ ಕ್ಯಾಸೆಟ್ ರೆಕಾರ್ಡ್ ಮಾಡಿದ್ರೆ ಅವರು ರಂಗಭೂಮಿಗೆ ಫಸ್ಟ್ ಒಂದು ಕ್ರಾಂತಿ ಕಾಣುತ್ತಾರೆ.
ಹ್ಮ್. ಹ್ಮ್.
ಎಂಚ ಮೈತಿದಿ ಬಂಡ ಕ್ಯಾಸೆಟ್ ಫಸ್ಟ್ಗೆ ರೆಕಾರ್ಡ್ ಮಾಡ್ತಾರೆ.
ಹಾಂ. ಅಂದ್ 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 ರೆಕಾರ್ಡೆಡ್ ಡ್ರಾಮಾ.
ಬಂಡ ಡೈಲಾಗ್ ಅವನು ಸ್ಪಾಟೆಡ್ ಬಂಡ.
ಇಜ್ಜಿ, ಆ್ಯಡ್ ಮಲ್ಪೆರ್ನ ಇಜ್ಜತೆ ಇದಲ್ಲ ದಿನಕ್ಕೊಂಜೊಂಜಿ ಪಾತ್ರನೇ ಇಜ್ಜತೆ ಇನಿ ತಿನ್ನ ಡೈಲಾಗ್ ಎಲ್ಲ ಇಜ್ಜಿ, ಎಲ್ಲ ತಿನ್ನ ಡೈಲಾಗ್ ಎಲ್ಲ ದಾಲ ಒಂಜೆ ಸೇಮ್ ಅಂಚನೆ. ಬೊಕ್ಕ ಸ್ಪಷ್ಟವಾದ ಕೇನುಂಡು.
ಫಸ್ಟ್ ಟೈಮ್ ಕಾಣುತ್ತಾರೆ.
ಮ್ಯೂಸಿಕ್ ಡೈರೆಕ್ಟರ್ ನೆರ್ರೆ ಇಜ್ಜಿ, ಇನಿ ಅವ್ಲು ಕೊಡ್ತಾರೆ ಕೋಡ ಇನಿ ಕೊರ್ತು ಜ ನೆರ್ರೆ ಇಜ್ಜಿ, ಒಂಜಿ ಲೆಕ್ಕ ಪೋಪುಂಡು.
ರಜಿತ್ ಕದ್ರಿ, ಸಂಗೀತ ನಿರ್ದೇಶಕ ಎ.ಕೆ. ಕೋಕಿಲ, ಪ್ರಮುಖರಾದ ಚಂದ್ರ ಕೊಡಿಯಾಲ್ ಬೈಲ್, ಪ್ರೇಮ್ ಶೆಟ್ಟಿ ಸುರತ್ಕಲ್, ನಿತೇಶ್ ಪೂಜಾರಿ ಏಳಿಂಜೆ, ಹಿತೇಶ್ Mangalore ಉಪಸ್ಥಿತರಿದ್ದರು.